ದೇವೇಗೌಡರು ಹೇಳಿದ್ದಾರೆ, ಬುದ್ಧಿವಂತರ ನಾಡಿನವರು ನಾವು. ನೀವು ಮೀನು ನುಂಗ್ತೀರಾ ಹೇಳಿ.
ನಾವು ಮೀನು ತಿಂತೀವಿ.
ಅಲ್ಲ, ನಮ್ಗೆ ಹೇಳ್ತಾರೆ ಅವರು, ನೀವೆಂತ ಮೀನನ್ನು ನುಂಗುವುದಾ ನೀವು? ರಾಗಿ ಮುದ್ದೆ ಫಸ್ಟ್ ಟೈಮ್ ತಿನ್ಪಿನಿ ನಾನು. ಎಂಚ ತಿನ್ಪಿನಿಂದ ಟೆನ್ಷನ್ ಇತ್ತೆ. ಎನ್ನ ಬರೀಟಿತ್ತಿನಾರು ಮೈಸೂರ್ದಾರೆ. ಆರು ಪಂಡೇರು ಸಾರು ಮುರ್ಕಲೆ ಗುಳುಂ ಮಲ್ಪುಲೆ ಅಗ್ಗೆರಿಜ್ಜಿಂದು. ಯಶೋದ ಮುಟ್ಲೆ. ಚಾಮುಂಡೇಶ್ವರಿನ ದರ್ಶನ ಆಯ್ಬೊಕ್ಕ ನಮ್ಮ ಆಯ್ತ ಬರೀಟೆ ಒಂಜಿ ಕುಡೊಂಜಿ ದೇವಸ್ಥಾನ ಮಹಾಬಲೇಶ್ವರ ಸ್ವಾಮಿ. ಅಂಚ ಇಡೇಗ್ ಬತ್ತ ನಮ್ಮ. ಯಾನಿತ ಮಿಲ್ಕ್ ಸೊಸೈಟಿದ ಆಯ್ತ ಸುರು ಒಂಜಿ ಡೈರೆಕ್ಟರ್ ಆದ್ ಪ್ರೆಸಿಡೆಂಟ್ ಆತೆ. ಅಂಚ ಸರಿ ಸರಿ ತೆಂಕ ಐತೆ ಅನುಭವ ಇಜ್ಜಿ. ಅಂಚ ನಮ್ಮ ನೆಕ್ ಬೈದ ಮೈಸೂರುಗು ಟ್ರೈನಿಂಗ್ ಬೈದ. ಅಂಚ ಸುಮಾರು ಜನ ಉಲ್ಲ. ನಮನ ಸೆಕ್ರೆಟರಿ ಉಲ್ಲೇರು ಯಶೋಧ ಅಂದ್. ನಮ್ಮ ಪೂರ ಒಂದು ಕಟೀಲ್ದ ಕಟೀಲ್ ಸೊಸೈಟಿದ ಮಿಲ್ಕ್ ಸೊಸೈಟಿದ ಪೂರ ಡೈರೆಕ್ಟರ್ ನಗುಲು. ಅಂಚ ಅಂಚತೆ ನಮ್ಮ ಟ್ರೈನಿಂಗ್ ಈಡೇಗ್ ಬೈದಿನಿ. ಅಂಚ ಅಲ್ತಡ್ದಿತ್ತೆ ಟ್ರೈನಿಂಗ್ ಆಯ್ಪಿಟ್ಟಿಗ್ ನಮಕ್ ಒಂಜಿ 4:30 ಗಂಟೆಗೆ ಕ್ಲಾಸ್ ಬುಡಿಯರು. 4:30 ಗಂಟೆ ಹಿಡ್ದು ಬೊಕ್ಕ ನಮ್ಮನ ಚಾಮುಂಡಿ ಬೆಟ್ಟೋಗು ಲೆಸನ್ ಬರ್ತೀರ. ಅಂಚ ಇತ್ತ ನಮ್ಮ ಚಾಮುಂಡಿ ಬೆಟ್ಟೋಡುಲ್ಲ. ಅಂಚ ಇತ್ತ ಚಾಮುಂಡಿ ಬೆಟ್ಟದ ಉಲಾಯ್ಪೋದು. ಅಲೆ ಮೂರು ಚರ್ಮೂರು ದಿನ ಒಂದಿಲ್ಲ ಹೋಗಲು. ಚರ್ಮುರಿ ಬರ್ತಿಲ್ಲ. ಅಲೆ ಚರ್ಮುರಿ ದಿನ ಒಂದಿಲ್ಲ. ಮೆರ್ನ ಗಡ್ಡೆ ತುಲೆ ಚರ್ಮುರಿ ಪೂರ ದೆತ್ತೊಂದೇರು ಮಗಳು. ಇತ್ತ ಮಗಳು ಗಮ್ಮತ್ ಮಲ್ತೇರ ಯಾಲ್ನ ಗಮ್ಮತ್ ಮಲ್ತೀನಿ. ಚಾಮುಂಡಿ ಬೊಟ್ಟೆ ಬತ್ತದ ಚರ್ಮುರಿ ತಿನ್ರ ಬೈದಿನ ಹತ್ತು ನಮ್ಮ ಚಾಮುಂಡೇಶ್ವರಿನ ದರ್ಶನ ಮಲ್ತದ. ನಮ್ಮ ಇತ್ತ ಪಿದೈ ಬತ್ತ ಇತ್ತ ಅಗಲ್ಲನೆ KMF ದಗಲ್ಲನೆ ಬಸ್ ಬರ್ಪುಣ. ಅಂಚತ್ತೆ ನಮ್ಮ ರೂಮಿಗೆ ಪೋಪ. KMF ದಗಲ್ನ ಬಸ್ ಇತ್ತೆ ಹೋತ್ರ ನಮ್ಮನ್ನು ಬಿಡ್ದು ಗೊತ್ತಿಚ್ಚಿ. ಇಲ್ಲ, ಸುಮಾರು ಜನ ಉಲ್ಲೇರು ಪನ ಮುಲ್ತು ಒಂದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆದ ಗುಲ್ಲ ಉಲ್ಲೇರು. ಬೊಕ್ಕ ಮಸ್ತ್ ಮಿಲ್ಕ್ ಸೊಸೈಟಿ ದಗುಲ್ ಪೂರ ಬೈದೇರು. ಅಂಚ ಎಂಕನ್ನ ಕೊಂಚ ಬರೋಡೆ ಇತ್ತಂದೆ ಪಂಡ ಎಂಕತ್ತ ಮಸ್ತ್ ಟ್ರೈನಿಂಗ್ ಓಡಿ ಅನ್ ಹೊಸ ಹತ್ತಿತ್ತೆ ಅಂಚಾದು. ಸರ್ ಎಂ ವಿಶ್ವೇಶ್ವರಯ್ಯರ ಕಟ್ಟಿದಿನ ಡ್ಯಾಮ್ ಉಲ್ಲ ನಮ್ಮತ್ತೆ ಕೃಷ್ಣರಾಜ ಸಾಗರ. ಒಂದೇನು ಜಾಸ್ತಿ ಆದ ಜನ KRS ಒಂದು ಶಾರ್ಟ್ ಫಾರ್ಮ್ ಲೆಪ್ಪುನು. ಅಂಚನೆ ನೆಕ್ ಕನ್ನಂಬಾಡಿ ಪನ್ಪಿನ ಊರಿತ್ತನ್ಗೆ ಈ ಜಾಗಡ್. ಅಂಚಾದ ಕನ್ನಂಬಾಡಿ ಕಟ್ಟೆ ಅಂದಲ ಪನ್ಪೇರು.
ಮುಲ್ಪನೆ ಎದುರುಡು ಮ್ಯೂಸಿಕ್ ಫೌಂಟೇನ್ ಉಂಡುಗೆ. ಅಂಚ ಐನ್ ತೂವರೆ ಬೊಕ್ಕ ಬಂದು ಸುಮಾರು ಜನ ಪೋವೊಂದುಲ್ಲೆರ್. ಅಂಚ ಎಂಕುಲತ್ತೆ ಅಡೆಗೆ ಪೋವೊಂದುಲ್ಲ. ಯಾನತ್ತೆ ಈತ್ ಪೊರ್ಲುದ ಡ್ಯಾಮುನು ವಿಶ್ವೇಶ್ವರಯ್ಯೆರ್ ಕಟ್ಟುದೇರು ಪಂಡೆ ಪನ್ನ ಅರ್ನ ಪ್ಲಾನಿಂಗ್ ಪೂರ ಅರ್ನ. ಆಂಡ ಕಟ್ಟಾದಿನಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅರೇನು ನಮ್ಮ ಇಡೆಗ್ ಬತ್ತಿನ ಸರ್ತಿಲ ಅರೇನೊಂಜಿ ನೆನೆಪೊಡೆ. ಓಲ ಒಂಜಿ ಲಕ್ಕದು ಉಂತುಂಡ ಐತನೆ ಆಯಿನ ಒಂಜೊಂಜಿ ಸ್ಟೋರಿ ಉಪ್ಪುಂಡು. ಇತ್ತ ನೆತ್ತ ಬಗ್ಗೆ ಎಂಕ್ ಗೊತ್ತುತ್ತಿನಾತ ಯಾನ್ ನಿಗಲೆ ಗಡ್ಡ ಪನ್ಪೆ. ಐಕಸ್ರಾದ್ ಕಂಪ್ಲೀಟ್ ನಿಗುಲ್ ಮಾತ್ರ ವೀಡಿಯೋ ಒಂಜಿ ತೂವೊಡು. ವಾ ಕಾರಣೊಗ್ಲ ನಮ್ಮ ಮ್ಯೂಸಿಕಲ್ ಫೌಂಟೇನ್ ಒಂಜಿ ಮಿಸ್ ಮಲ್ತೊಂಡ್ರೆ ನಿಜ್ಜಿ. ಅವೇನು ಮಿಸ್ ಮಲ್ತೊಂಡ ನಮ್ಮ ಖುಷಿನೇ ನಮ್ಮ ಮಿಸ್ ಮಲ್ತೊನ್ ಲೆಕ್ಕ. ನಂಗೆ ಆತ್ ಖುಷಿ ಕೊರ್ಪುಂಡು. ಇತ್ತೆ ಯಾನ್ ಮೂಲು ಮ್ಯೂಸಿಕ್ನ್ ಪೂರ ಕಟ್ ಮಲ್ತದು ಇತ್ತೆ ತೋಜವೊಂದುಲ್ಲೆ ಪನ್ನ ಎಂಕ್ ಕಾಪಿ ರೈಟ್ ಬರ್ಪುಂಡೊಂದು. ಆ ಮ್ಯೂಸಿಕ್ಡ್ ಆ ನೀರೊಂಜಿ ನಲ್ಪುನ ಪೊರ್ಲು ತೂವನಗ ನಂಕ್ಲ ಆ ನೀರ್ ದಕ್ಕನೆ ನಲ್ಪು ಗಂದಾಪುಂಡು, ಆತ್ ಖುಷಿ ಆಪುಂಡು. ಇತ್ತೆ ನಮ್ಮ ಇಂಚ ವೀಡಿಯೋಡ್ ತೂಪಿನ ಹಿಡ್ದಲ ನಮ್ಮ ಕಣ್ಣಾರೆ ತೂವೊಡು ಪನ್ಪೆರ್. ಅಂಚ ನಮ್ಮ ಕಣ್ಣಾರೆ ತೂಂಡರೆ ಒಂದು ನಂಕ್ ಮಸ್ತ್ ಖುಷಿ ಕೊರ್ಪುಂಡು. ಎಂಕಂತೂ ಈ ಮುಕ್ಕಾಲು ಗಂಟೆ ಎಂಚ ಪೋಣುಂದೇ ಗೊತ್ತಾಜಿ. ಕತ್ತಲಾಂಡ್ ಸೀದ ರೂಮು ಪೋಪಿನಿ. ಯಾನೆ ಕಡ್ನಿಗಲೆ ಕತೆ ಪನ್ಪೆನೆತ್ತ ಪಂಡೆ. ಅಂಚ ಈ ಡ್ಯಾಮುನು ಕಟ್ಟೊಡು ಎನ್ನುದಿನ ಬ್ರಿಟಿಷರ್ನಗುಲ್ಗೆ. ಐಟ್ ಒಂಜಿ ಬ್ರಿಟಿಷ್ ಅಧಿಕಾರಿ ಮೈಸೂರ್ದ ರಾಜೆರಡ ಬಾರಿ ಎಡ್ಡೆಡ್ ಇತ್ತೆರ್ಗೆ. ಆರ್ ಎಡ್ಡೆಡ್ ಇತ್ತೆರಂದು ಪನ್ಪಿನೆಕ್ ಇನಿಕ್ಲ ಆ ಮೈಸೂರು ಅರಮನೆಟ್ ಆ ಬ್ರಿಟಿಷ್ ಅಧಿಕಾರಿನ ಫೋಟೋ ಉಂಡು. ನಿಕುಲೊರತ್ತೆ ಅಂಚಿ ಪೋಂಡ ಖಂಡಿತ ಅವೇನು ತೂವೊಡೆ. ಅಂಚ ಆರ್ ಇಂಚಿನ ಪ್ಲ್ಯಾನಿಂಗ್ ಉಲ್ಲ ಪಂದ್ ಆ ಪ್ಲ್ಯಾನ್ನೇ ಕೃಷ್ಣರಾಜ ಒಡೆಯರಿಗೆ ಕೊರ್ಪೆರ್ಗೆ. ಅಂಚ ಆರು ಉಂದೆನ್ ಇಂಚಾಣಲ ಮಲ್ತ್ ಕಟ್ಟೊಡು ಪಂದ್ ಒಂಜಿ ಸಭೆ ಸೇರವೇರಿಗೆ. ಸಭೆ ಸೇರನೇಟ ಅವು ಲೆಕ್ಕಾಚಾರ ಗೆಪ್ಪನಗ ಮೈಸೂರು ಅರಮನೆದ 3 ವರ್ಷದ ಆದಾಯನು ನೆಕ್ ಪಾಂಡ ಒಂಜಿ ಡ್ಯಾಮು ಉಂದೆನ್ ಮಲ್ಪೊಲಿ ಪಂದ್ ಎನ್ನುದುಪ್ಪುವೆರ್ಗೆ. ಅಂಚ ಅದೊಂದು ಬೋಡ್ರೆನೆ ಬೊಡ್ಚಿ ಆತ್ ಖರ್ಚು ಮಲ್ತ್ ದ್ಯಾಗ್ ಮಲ್ಪುನ್ ಪಂದ್ ಉಂದೆನ್ ಕೈ ಬುಡ್ಪೆರ್. ಕೈ ಬುಂಡಲ ಕೃಷ್ಣರಾಜ ಒಡೆಯರ್ ಕೈ ಬುಡ್ಪಿನೇ ಇಜ್ಜಿಗೆ. ಅಂಡ ಇತ್ತೆದ ಕೋಟಿ ಕಟ್ಲೆ ಕಾಸು ಅದಾಗ ಐಕಾಸ್ರಾದ್ ಬಾರಿ ಟೆನ್ಷನ್ ಉಪ್ಪುವೆರ್ಗೆ, ಈತ್ ಕಾಸು ಒಡೆ ಪಾಡ್ನೆ ಅನ್ನಂದು. ಅದಾಗ ಅರ್ನ ಬುಡೇದಿ ಪ್ರತಾಪ್ ಕುಮಾರಿ ಅರ್ನ ಬಂಗಾರ್ನ ಮಾರ್ದು ಕಣನಾಗ ಸಾತು ಕೊರ್ದು ಈ ಡ್ಯಾಮ್ ಆತನ್ಗೆ. ಅಂಚಾದ್ ನಮ್ಮ ಮಾತಿರ್ಲ ಅರೆನ್ಲ ನಮ್ಮ ನೆನೆಪೊಡಿ. ಇನಿ ಕಾಣೆ ಬೇಗ ಲಕ್ಕದರಮ್ಮ, ಏತ್ ತಿರ್ಗರ ಆಪುಂಡು ಆತ್ ತಿರ್ಗಂದು. ನಮ್ಮ ನಂಜನಗೂಡುದ ಕಪಿಲಾ ನದಿಕ್ ಬೈದ ಅಲ್ಪ ಅಲ್ಪ ಇಂಚಿನ ಬೋರ್ಡುಲೆನ್ ಪೂರ ಪಾಡ್ದೆರ್. ಇತ್ತೆ ನಂಕ್ ಸಂಘ ಸಂಸ್ಥೆದಾರ್ಲ ಪಾತೆರ್ರೆ ತಿಕ್ಕಿಯೆರ್. ಯಾನ್ಕ ಅವು ವೀಡಿಯೋ ಮಲ್ಪರೆ ಆಜಿ. ಆರ್ ಪನೊಂದುಲ್ಲೆರ್ ಎಂಕುಲು ಪ್ರತಿ ದಿನ ಇಂಚ ಬತ್ತುದು ಮುಲ್ಪ ಸ್ವಚ್ಛತಾ ಕಾರ್ಯಕ್ರಮ ಮಲ್ಪುವ. ಆಂಡಲ ಜನಕುಲು ಈ ನದಿಟ್ ಕುಂಟುಲೇನು ಪೂರ ಬುಡ್ದು ಪೋಪೆರ್ ತುಲೆ. ಎತ್ತು ನರಕ ಮಲ್ದೇರ್ ಪಂಡ ಎಂಕಂತೂ ಮೀಪಿನ ಬುಡಿ ನೆತ್ತ ತೀರ್ಥದಕ್ಕ ನೀರನ್ನು ಪೋಷಣೆ ಮಲ್ತೊಂಡ್ರ ನರಕ. ಈ ಸಂಘ ಸಂಸ್ಥೆದಕುಲು ನೀರಿಗೆ ಜತ್ತದ ಆ ಕುಂಟುಲೇನ್ ದೆತ್ತದು ಗಂಟು ಕಟ್ಟದು ತುಲೆ ಇಂಚ ಪಸೊಂದು ಪೋಪೆರ್. ಆಂಡಲ ಜನಕುಲು ಮನದಾನಿ ಪಾಡುವೆರ್ಗೆ. ಕುಡಾಕುಲು ಬೋರ್ಡುಡ್ಲ ಪಾಡ್ದೇರು. ನಿಗಲೆ ಅಂಚಲ ಪಾ ಬುಡ್ದೇ ಪೋಡುಂದು ಇತ್ತಂಡ ಕಜಾವದ ತೊಟ್ಟಿ ಉಂಡ ಐಟ್ ಬುಡ್ದು ಬೋಲೆ. ಆಂಡಲ ತುಲೆ ಎತ್ತು ಒಂಜಿ ಕುಂಟುಲೇನ್ ಬುಡ್ದು ಪೋತೆರ್ ತುಲೆ ನೀರುಡು. ಈ ನದಿಟ್ ಮೀಂಡ ನಂಕ್ ಪುಣ್ಯ ತಿಕ್ಕೊಂಡು ಅವು ತಿಕ್ಕು. ಆಂಡ ಅಗಲ್ನ ಭ್ರಮೆ ಈನ ಪಂಡ ಕುಂಟುಲೇನ್ ಇಂಚ ನಮ ನೆಟ್ ನೀರುಡು ಬುಡ್ದು ಪೋಂಡ ಎಂಕಲ್ನ ಪಾಪ ಪರಿಹಾರ ಆಪುಂಡು ಪನ್ಪಿನ ಭ್ರಮೆ. ಖಂಡಿತ ಅವು ನಂಕ್ ಪಾಪ ಪರಿಹಾರ ಆಪುಜಿ. ನಮ ಈ ನದಿನ್ಲ ಹಾಳು ಮಲ್ತೊಂದುಲ್ಲ ಇಂಚ ಬುಡ್ದು ಪೋದು. ಆ ಪಾಪುನ್ ನಮ ನಮ್ಮ ಮೀಕ್ ಒಯ್ತೊಂದು ಪೋಪ ಅಂದ್ ಎನ್ನುವೆನ್. ನಿಗಲೆ ಬೇಜಾರಾಂಡಲ ಮಲ್ಲೆಜ್ಜಿ, ಇಂಚಿನ ಹಾಳು ಬೇಲೆ ಮಲ್ಪೊಡ್ಚಿ. ಅಲ್ಪ ಅಲ್ಪ ರಾಶಿ ರಾಶಿ ಕುಂಟುಲು. ಉಂದೆನ್ ತೂವನಗ ಎಂಕ್ ವೀಡಿಯೋ ಮಲ್ಪರೆಲ್ಲ ಬೇಜಾರಾವೊಂದುಂಡು. ಒಂಜಿ ಕಡೆಟ್ ಕೋಪಲ ಬರೊಂದುಂಡು. ಇತ್ತು ಇಜ್ಜಿಂದು ವೀಡಿಯೋನೇ ಮಲ್ಪುಂಡು ಬೊಡ್ಚಿಂದ ಆಪುಂಡು. ಇಂಚಲ ಒಂಜಿ ಏರ್ಲ ಮಲ್ಪುವೆರ? ಆ ಕೊರೋನಾ ಅಂಚಿನ ಆತ್ ಮಲ್ಲ ಸೀಕ್ ಬತ್ತು ಪೋಂಡು. ಆಂಡಲ ಜನಕುಲೆಗ್ ಬುದ್ಧಿ ಬೈಜ್ಜಿ ನನ್ನಲ. ಇಂಚಿನ ಪೂರ ಬೊಡ್ಚಾಂದಿನ ಮಲ್ಪನಗನೆ ಸೀಕ್ ಬರ್ಪಿನಿ. ಈ ಕಪಿಲನ್ ತೂವನಗಂತೂ ಎಂಕ್ ಬಾರಿ ಬೇಜಾರಾಂಡ್.
ಮಂಗಳೂರು ಜನಗಳು ಇಲ್ಲಿ ಬರ್ತಾರಲ್ಲ, ಶಿಸ್ತಾಗಿರ್ತಾರೆ.
ಶಿಸ್ತಾಗಿರ್ತಾರೆ.
ಅದೊಂದು ಹೇಳ್ಬೋದು. ಶಿಸ್ತು, ಕ್ಲೀನು, ಡಿಸಿಪ್ಲಿನು, ಒಂಥರ ಹೊಂದಾಣಿಕೆ ಜಾಸ್ತಿ.
ಹೌದು, ಮತ್ತೆ ಅದೇ ಹೇಳ್ತಾರೆ ನಮ್ಗೆ, ದೇವೇಗೌಡರು ಹೇಳಿದ್ದಾರೆ, ಬುದ್ಧಿವಂತರ ನಾಡಿನವರು ನಾವು. ನೀವು ಮೀನ್ ನುಂಗ್ತೀರಾ ಹೇಳಿ.
ನಾವು ಮೀನ್ ತಿಂತೀವಿ.
ಅಲ್ಲ, ನಮ್ಗೆ ಹೇಳ್ತಾರೆ ಅವರು, ನೀವೆಂತ ಮೀನನ್ನು ನುಂಗುವುದಾ ನೀವು? ಅಂದ್ರೆ ಮಕ್ಕಳೆಲ್ಲ ತುಂಬಾ ಪರ್ಸೆಂಟೇಜ್ ಎಲ್ಲ ತುಂಬಾ ಬರ್ತಾರೆ ಮಂಗಳೂರು. ಅದಕ್ಕೆ ನಮ್ಗೆ ಹೇಳ್ತಾರೆ ಅವರು, ನೀವೆಂತ ಮೀನನ್ನೇ ನುಂಗುವುದಾ ಹೇಳಿ. ಅಂದ್ರೆ ಮೀನು ತಿಂದು ನಮ್ಗೆ ಬುದ್ಧಿ ಬುದ್ಧಿ ಶಕ್ತಿ ಜಾಸ್ತಿ ಹೇಳ್ತಾರೆ ಅವರು.
ಅದೇ ಮೀನು ಸಿಕ್ಕಾಪಟ್ಟೆ ತಿಂತಿರಲ್ಲ ನೀವು, ಅದಕ್ಕೆ.
ಎಂಕಲ್ 12 ಜನ ಎಲ್ಲ ಟಾಟಾ ಸುಮೋಟ್ ಪೋಯಿನೆ. ಅಂಚ ಮೇರುತ್ತೆ ನಂಗೆ ಸಾಧಾರಣ ಮೈಸೂರು ಪೂರ ತೋಜೈರೆ. ಪ್ರವೀಣ್ ಬಂದು ಇತ್ತ ರೈಲ್ವೆ ಸ್ಟೇಷನ್ಗ್ಲ ನಮ್ಮ ಬಯ್ಯದನಕ ಮೆರ್ನ ಗಾಡಿಡೇ ಪೋಪಿನಿ. ಅಂಚ ನಂಗೆ ಮಂಗಳೂರುದಾಗಲೇಕ್ ಬಂಡ ವಿಶೇಷ ಮರ್ಯಾದೆ ಕೊರ್ಪೇರು ಮೊಗುಲು ಮೂಲು. ಅವು ಹೆಂಗೆ ನಂಗೆ ಮಸ್ತ್ ಖುಷಿ. ನಾವು ಶಿಸ್ತಿನವರಲ್ಲ, ನಾವು ಶಿಸ್ತಿನವರು ಬಂದ್ಪೇರು ಮೊಗುಲು. ಶಿಸ್ತಿನವರು, ನೀಟ್ ಕ್ಲೀನ್ ಪೂರ ಪನೊಂದಿಲ್ಲೇರು. ಅವು ಒಂಜಿ ಖುಷಿ ಅಣ್ಣಂಕ್. ನಮ್ಮ ಮೈಸೂರದ KMF ಬೈದ. ಏತ್ ವಿಶಾಲ ಜಾಗ ತುಲೆ. ಮತ್ತೆ ನಮ್ಮ ಪಿದೈಡುಲ್ಲ ನನ್ನತ್ತೆ ಉಲೈ ಪೋಡು. ಇನಿ ಲಾಸ್ಟ್ ದಿಂತ ಟ್ರೈನಿಂಗ್ ನಮನ ನಮನ್ KMF ಗುಲ್ಲೆ ತಂಬೈದೇರು. ಈತ ನಮನ ಕುಲ್ಶೇಖರ್ ಎಂಚಂಡು ಕುಡ್ಲಾಡು ಅಂಚನೆ ಮೂಲ ಮೈಸೂರ್ದ KMF ಗುಲ್ಲೆ ತೊಂಬೈದೇರು ನಮನ್. ಅಂಚೆ ಇತ್ತ ಉಲೈ ಪೋರೆ ಉಂಡು. ಉಲೈ ಪೋಂಡ ಐತ ನಂಗೆ ವೀಡಿಯೋ ಮನ್ಪರೆ ಆಪುಜಿ. ಅಂಚತ್ತೆ KMF the ಉಲೈ ಪೋಂದಿಲ್ಲ ನಮ್ಮ. ಅದು ನಮ್ಮ ಇನಿ ನಮ್ಮ ಊರಿಗೆ ಬಿದಾಡ್ರೆ.
ಪ್ರತಿದಿನ ಬೆಳಗ್ಗೆ 10ರಿಂದ ಸಂಜೆ 5:30ರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ಮೈಸೂರು ಪ್ಯಾಲೇಸ್ಗೆ ಬತ್ತಾನಮ್ಮ. ಸುಮಾರು ವರ್ಷ ಆಂಡ್ ಯಾರು ಎಲ್ಲಿ ಪನಕ ಬೈದಿನಿ ಇಡೀಗ. ಮೂಲು ಎಂಟ್ರೆನ್ಸ್ ಫೀಸ್ 100 ರುಪೀಸ್ ಉಂಡು ಪರ್ ಹೆಡ್. ಪುಯ್ ಪುಯ್ ಎಂಕಲ್ಲ 12 ಜಂತ ಟಿಕೆಟ್. ಮೂಲು ವೀಡಿಯೋ ಮನ್ಪರೆಜ್ಜಿ, ಫೋಟೋ ದೆಪ್ಪೊಲಿಗೆ ಏತ್ಲ ದೆಪ್ಪೊಲಿಗೆ ಫೋಟೋ.
ನಾವು ಮೈಸೂರು ಅರಮನೆ ಪ್ಯಾಲೇಸ್ ಬಂದಿದ್ದೇವೆ. ಮೈಸೂರು ಪ್ಯಾಲೇಸ್ಗೆ.
ರೂಪ ರೂಪ ನಮ್ಮಲ್ಲ ಅಗಲ್ಲ ಲೆಕ್ಕನೆ ಬೋದು ಮರ ತಡಿಡು ಕುಲ್ಲು ಗಂದ ಒಂದುಂಡಿ ಇಂಕ್ ಸತ್ಯ ಅಂದು. ವಿಶಾಲ ಜಾಗಡ್, ಎಕ್ರೆ ಕಟ್ಲೆ ಜಾಗಡ್ ಗಾರ್ಡನ್ ಉಂಡು. ಉಂದೆನ್ ತೂವರೆನೆ ಖುಷಿ ಆಪುಂಡು. ಅಲ್ಪ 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 ಗೇಟ್ ತೋಜುಂಡು. ಒಲ್ಪ ಎಂಟ್ರೆನ್ಸ್, ಒಲ್ಪ ಎಕ್ಸಿಟ್ ಇಂದೇ ಗೊತ್ತಾಪುಜಿ. ಮೂಲು ಮಾತ್ರ ಇತ್ತೆ ರಾಜೆರ್ ಇಜ್ಜೆರಡಲ ರಾಜೆರ್ ಮೂಲು ರಾಜ ಆಳ್ವಿಕೆ ಎಂಚ ಮಲ್ತೊಂತೆರ್ ಪಂದ್ ಅಲ್ಪ ಅಲ್ಪ ಫೋಟೋ ನಂಕ್ ಪನ್ಪುಂಡು ಐತ ಕತೆನ್. ಈ ರೀತಿ ರಾಜೆರ್ ಮೂಲು ಆಳ್ವಿಕೆ ಮಲ್ದೆರ್. ಏತ್ ರಾಜೆರ್ನ ಆಳ್ವಿಕೆ ಉಂಡು ಆತ್ ರಾಜೆರ್ನಲ ಮೂಲು ಫೋಟೋ ಕತೆ ಪನ್ಪುಂಡು ನಂಕ್. ತೂಲೆ, ಅಂಬಾರಿನ್ ಪತೊಂದಿನ ಆನೆದ ಫೋಟೋ. ಒಂಜಿ ಮರತ ಕೆತ್ತನೆ ತೂಲೆ, ಬಾಕಿಲ್ಗೆ ಏತ್ ಶೋಕು ಕೆತ್ತನೆ. ಬಾಕಿಲ್ಗಾವಡ್ ಮಿತ್ತ್ ಮುಚ್ಚಿಗೆಗಾವಡ್ ಪೂರ ಇತ್ತ್ ಶೋಕುದ ಕೆತ್ತನೆ.
ಪ್ರತಿ ಒಂಜಿ ಕತೆನ್ಲ ನಂಕ್ ಫೋಟೋ ಪನ್ಪುಂಡು. ಎಂಕೆನ್ನುಂಡು ಇತ್ತೆ ಮೂಲು ರಾಜೆರ್ ಇತ್ತುದೊಡೊಂದು ಅವ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರೇ ಇತ್ತುದೊಡೊಂದು ಎಂಕೆ ಅಂಚಾಪುಂಡು. ಪನ್ನ ಆತ್ ಎಡ್ಡೆ ಬೇಲೆ ಮಲ್ದೆರಾರ್. ಆರ್ ರಾಜ್ಯ ಪಂಡ ಎಂಚ ಉಪ್ಪೊಡು ಪನ್ಪಿನೇನು ತೋಜಾದ್ ಕೊರ್ತೆರ್. ತೂಲೆ ಪ್ರತಿ ಒಂಜಿನ ಬ್ರಿಟಿಷ್ ಆಳ್ವಿಕೆಲ್ನ ತೋಜಾದೆರ್. ತೂಲೆ ಉಂದು ಪೂರ ರಾಜೆರ್ನಗಲ್ನ ಫೋಟೋಕುಲೆನ್ ಪೂರ ಪಾಡ್ದೆರ್. ಅಗಲ್ನ ಬಾಲ್ಯ ಜೀವನ ಪೂರ ಎಂಚ ಇತ್ತುಂಡು ದಾದ ಪ್ರತಿ ಒಂಜಿಲ ಗೋಡೆಡ್ ಫೋಟೋ ಉಂಡು. ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮಸ್ತ್ ರಾಜ್ಯೊಡು ಮಸ್ತ್ ರಾಜೆರ್ನಕುಲು ಆಳ್ವಿಕೆ ಮಲ್ದೆರ್. ಆಂಡ ರಾಜ್ಯ ಪಂಡ ಎಂಚೊಪ್ಪೊಡು, ಆಯನ ಆಳ್ವಿಕೆ ಪಂಡ ಎಂಚೊಪ್ಪೊಡು, ಎಂಚ ಸಿಸ್ಟಮುಡು ದೀವೊಡು ಪನ್ಪಿನೇನು ಅತ್ರ ಒವ್ವೇ ಕ್ರಮೊನು ಗೆತೊನ್ನ ಪೂರ ಕ್ರಮೊನ್ಲಾರ್ ಈತ್ ಸಿಸ್ಟಮ್ಯಾಟಿಕ್ ಆದ್ ಗೆತೊಂದಿನಿನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇನಿಕ್ಲ ಜನೊಕುಲು ಅರ್ನ ಪುದರ್ನ್ ಪನೊಡ್ಡ ಅರ್ನ ಆಳ್ವಿಕೆ ಕ್ರಮ ಎತ್ತು ಎಡ್ಡೆಡ್ ನಡತುದುಪ್ಪು. ಎಲ್ಯ ಬಾಲೆಪ್ಪನದ ಫೋಟೋ ಅರ್ನ. ಮೇರ್ ಬ್ರಿಟಿಷ್ ಅಧಿಕಾರಿ, ಮೇರ್ ರಾಜರಡ ಬಾರಿ ಆತ್ಮೀಯವಾದಿತ್ತೆರ್ಗೆ. ಅಂಚ ಮೇರ್ನ ಫೋಟೋನು ಅರಮನೆಟ್ ದೀತೆರ್.
ಉಂದು ರಾಜರೆಗ್ ಕೊರ್ತಿನ. ಮೂಲು ಏರ್ ಆಳ್ವಿಕೆ ಮಲ್ದೆರ್ ಅಂಚ ಪೂರ ರಾಜರ್ನಲ ಒಂಜಿ ಗಿಫ್ಟ್ ಕೊರ್ತಿನ. ಅಂಚನೆ ಪುರಸ್ಕಾರ ಸನ್ಮಾನ ಮಲ್ದಿನ ಪೂರ ಮೂಲು ದೀತೆರ್. ಸುರು ಅಂಬಾರಿ ತುಂಬುದಿನ ಆನೆದ ದಂತ ತುಲೆ. ಈ ಸ್ಟ್ಯಾಚು ತೂವನಗಂತೂ ರಾಜರೇ ಕುಲೊಂದೆರಂದಾಪುಂಡು. ಮೈಸೂರುಡು ಮಲ್ಲ ಚರ್ಚ್ ಪಂಡನೆ ಫಿಲೋಮಿನ ಚರ್ಚ್. ಅಂಚ ಇಡೆಗೊಂಜಿ ಬರೋಡೊಂದಿತ್ತಂಡು. ಅಂಚ ನಂಗೆ ಲೇಟ್ಲಾತಂಡು ರಪ್ಪ ಪೋದು ರಪ್ಪ ಪಿದೈ ಬರೋಡಿತ್ತೆ. ರಪ್ಪ ಪೋದು ರಪ್ಪ ಪಿದೈ ಬರೋಡು ನಿನ್ನ ಪೋನಾನೆ ಅವಳು ಪ್ರಾರ್ಥನೆ ಸ್ಟಾರ್ಟ್ ಆಂಡ್. ಅಂಚಾದ ನಂಗೆ ಪಟ್ಟ ಪಿದೈ ಬರ್ರ ಆಜಿ. ಇತ್ತೆ ನಮ್ಮ ರೂಮು ಪೋಡು, ಬ್ಯಾಗ್ ಪಸೊಂದು ಸೀದಾ ಹೋಟೆಲ್ ಪೋದು ಒಣಸಾದ ಅಲ್ತಡ್ದು ರೈಲ್ವೆ ಸ್ಟೇಷನ್ ಪೋಡು. ಆಲ್ರೆಡಿ ಇತ್ತೆ ಲೇಟ್ ಆತಂಡು. ಯಾನ್ ಈ ವಿಡಿಯೋ ಮುಗಿತೊಂದಿಲ್ಲ. ನಿಗಲೆ ಮಾತೆರೆಗ್ಲ ನಮಸ್ಕಾರ.